ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಇನ್ನೊಂದು ಥರ ಸೀರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಈಗ ಗೌರಿ ಗಣೇಶ ಹಬ್ಬ ಬಂತು ಹತ್ತಿರ, ಆ ಹಬ್ಬಕ್ಕೆ ಆಫರ್ ಅಂತೇಳಿ ಇದನ್ನು ಭಾಳ ಅಂದ್ರೆ ಭಾಳ ಕಡಿಮೆ ರೇಟ್ ಒಳಗೆ ಇಟ್ಟೀನಿ. ಪ್ರೀಮಿಯಂ ಕ್ವಾಲಿಟಿ ಐತಿ. ಇಷ್ಟೊಂದು ಕಲರ್ಸ್ ಅದ ನೋಡ್ರಿ. ಇದ್ರೊಳಗೆ ಒಂದೆರಡು ಕಲರ್ ಮಾತ್ರ ಫುಲ್ ಖಾಲಿ ಆಯಿತು. ಈಗ ಒಂದು ನಿನ್ನೆಯಿಂದ ಅಂದ್ರೆ ಖಾಲಿ ಆಗೈತೆ ಅದು. ಎರಡು ಕಲರ್ ಇಲ್ಲ, ಮಿಕ್ಕಿದ್ದು ಇದಿಷ್ಟು ಕಲರ್ಸೇ ಐತಿ. ತೋರಿಸ್ತೀನಿ ಹೆಂಗೈತೆ ಅಂತೇಳಿ. ಇದ್ರದ್ದು ಪ್ರೈಸ್ ಅಂತ ಮೊದಲೇ ಹೇಳ್ಬಿಡ್ತೀನಿ ನಾನು ನಿಮ್ಗೆ. ಹೇಳ್ತೀನಿ, ಫಸ್ಟ್ ಕಲರ್ಸ್ ನೋಡ್ಕೊಂಬಿಡ್ರಿ, ತೋರಿಸ್ತೀನಿ ಒಂದೊಂದಾಗಿ. ಈ ಕೈ ಒಳಗೆ ಸೆಮಿ ಕ್ರೇಪ್ ಸಿಲ್ಕ್ ಅಲ್ಲ, ಜರಿತೈತ್ರಿ. ಹಂಗೆ ಎಷ್ಟು ಸಾಫ್ಟ್ ಐತೆ ಅಂದ್ರೆ ಬಟ್ಟೆ ಅಷ್ಟು ಮಸ್ತ್ ಕ್ವಾಲಿಟಿ ಐತಿ. ಒಂದೊಂದೇ ತೋರ್ಸ್ಕೊಂತ ಹೋಗ್ತೀನಿ ನಾನು ನಿಮ್ಗೆ. ಈಗ ಇದು ನೋಡ್ರಿ, ನಾವು ಯಾವ ಕಲರ್, ಪಿಂಕ್ ಅಲ್ರಿ, ಕನಕಾಂಬ್ರ ಕಲರ್ ಅಂತ ಹೇಳ್ತೀವಲ್ಲ ಆ ಕಲರ್. ಏನು ಮಸ್ತ್ ಐತಿ ಕಲರ್ ಮಾತ್ರ, ಕ್ವಾಲಿಟಿ ಮಾತ್ರ ಪ್ರೀಮಿಯಂ ಕ್ವಾಲಿಟಿ ಐತಿ. ನಿಮ್ಗೇನಾದ್ರೂ ಇದ್ರ ಜೊತೆಗೆ ವೈಟ್ ಎಂಬ್ರಾಯ್ಡ್ರಿ ಬ್ಲೌಸ್ ಪೀಸ್ ಬೇಕಂದ್ರೆ ನೋಡಿ 1250 ಆಗತ್ತಾ. ಓನ್ಲಿ ಸೀರೆ ಬೇಕಂದ್ರೆ ಆಫರ್ ಅಂತೇಳಿ ನಾನು ಸೀರೆ ಮಾತ್ರ ಕೊಡೋಕತ್ತೀನಿ. ಆಫರ್ ಒಳಗೆ ಸೀರೆಗೆ ಬರೀ ಕೇವಲ 1100 ರೂಪಾಯಿಗೆ ನಿಮ್ಗೆ ಈ ಸೀರೆ ಸಿಗತೈತ್ರಿ. ಸೂಪರ್ ಆ್ಯಂಡ್ ಸೂಪರ್ ಐತಿ ಕ್ವಾಲಿಟಿ ಮಾತ್ರ. ಕಲರ್ ಅಂತೂ ಅಷ್ಟೊಂದು ಕಲರ್ಸ್ ಅದಾವು. ನಿಮ್ಗೆ ಯಾವ್ದಾದ್ರು ಬೇಕಾದ್ರೆ ಪಟ್ಟನೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿರಿ. ಎಲ್ಲರೂ ಕ್ಯಾಶ್ ಆನ್ ಡೆಲಿವರಿ ಕೇಳ್ತೀರಿ, ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ. ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟು ನೀವು ಯಾವ ಸೀರೆ ಬೇಕಂತೇಳಿ ಸೆಲೆಕ್ಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಒಂದು 3 to 4 days ಒಳಗೆ ನಿಮ್ಮ ಮನೆಗೆ ನಿಮ್ಮ ಸೀರೆ ತಲುಪ್ತೈತಿ. ಇದು ಫಸ್ಟ್ ಕಲರ್ ನೋಡ್ರಿ, ಮ್ಯಾಂಗೋ ಬಾರ್ಡರ್, ಬೆಂಟೆಕ್ಸ್ ಬಾರ್ಡರಲ್ಲಿ ಮ್ಯಾಂಗೋ ಡಿಸೈನ್ ಐತಿ. ಭಾಳ ನಮ್ಮ ಇದ್ರೊಳಗೆ ಮಾತ್ರ ನನ್ನ ಕಡೆ ಸೀರೆ ಸೇಲ್ ಆಗಿದ್ದು ಹೆವಿ ಅಂದ್ರೆ ಹೆವಿ ಅಂದರೆ ಈ ಬಾರ್ಡ್ರಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಲ ಐತಿ. ಇದು ಬಿಟ್ಟರೆ ಅದು ಇನ್ನೊಂದು ತೋರಿಸ್ತೀನಿ ನಾನು ನಿಮ್ಗೆ. ಇನ್ನೊಂದು ಸ್ವಲ್ಪ ಕಲೆಕ್ಷನ್ ಐತಿ ಅದು, ಅದನ್ನ ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡಿ. ಇದು ಫಸ್ಟ್ ಕಲರ್. ನೆಕ್ಸ್ಟ್ ಸ್ನೇಹಿತರೆ, ನೆವೆ ಬ್ಲೂ ಕಲರ್. ಇದು ನೋಡಿ, ಭಾರಿ ಮಸ್ತ್ ಐತಿ ನೆವೆ ಬ್ಲೂ ಕಲರ್. ಇದರಲ್ಲಿ ಕೂಡ ನಿಮ್ಗೆ ಒಂದೊಂದು ಕಲರಲ್ಲಿ ಒಂದು ಐದೈದು ಪೀಸ್ ಅಂತ ಸಿಗುತ್ತೆ ಸದ್ಯಕ್ಕೆ. ಮಿಕ್ಕಿದೆಲ್ಲ ಖಾಲಿ ಆಗೈತಿ. ಈಗ ಸದ್ಯಕ್ಕೆ ನಿಮ್ಗೆ ಏನಾದರೂ ಬೇಕನ್ಸಿದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. ನೋಡ್ರಿ ಎಷ್ಟು ಮಸ್ತ್ ಐತಿ. ನಾನು ನಿಮ್ಗೆ ಲಾಸ್ಟಿಗೆ ಒಂದು ಸೀರೆ ಬಿಚ್ಚಿ ತೋರಿಸ್ತೀನಿ, ಸೆರಗು ಹೆಂಗೈತಿ, ಬ್ಲೌಸ್ ಪೀಸ್ ಯಾವ ಥರ ಬರುತ್ತಾ ಎಲ್ಲಾನು. ಇದು second colour, navy blue colour. ಎಷ್ಟು ಜನ ಕಸ್ಟಮರ್ಸಿಗೆ ಜಾಸ್ತಿ ಕೇಳಿದ್ದಕ್ಕೆ ನಾನು ಇದನ್ನು ಕೇಳಿಬಿಟ್ಟು ತರಿಸ್ಕೊಂಡಿರೋಂಥ ಕಲರ್ ಇದು. ಇದರಲ್ಲಿ ಕೂಡ ಇನ್ನೂ 3 ಕಲರ್ ಇದೆ, ಸಾರಿ 3 ಪೀಸ್ ಐತಿ ಸ್ಕೈ ಬ್ಲೂ ಕಲರಲ್ಲಿ. ನೋಡ್ರಿ ಭಾರಿ ಮಸ್ತ್ ಐತಿ. ಕಲರ್ಸ್ ಮಾತ್ರ ಯಾವುದೇ ಹೆವಿ ಅನ್ಸಲ್ಲ, ಅಷ್ಟು ಡೀಸೆಂಟ್ ಕಲರ್, ಅಷ್ಟು ಒಳ್ಳೆ ಲುಕ್ ಕೊಡೋ ಅಂಥ ಕಲರ್ಸ್ ಇರೋದು ಇದ್ರೊಳಗೆ ಮಾತ್ರ. ನಾವು ಗಿಡದ ಹಸಿರು ಅಂತೀವಿ, ಬಾಟಲ್ ಗ್ರೀನ್ ಅಲ್ಲ, ಬಾಟಲ್ ಗ್ರೀನ್ ಕೂಡ ಐತಿ, ತೋರಿಸ್ತೀನಿ ನಿಮಗೆ. ಇದು ಅದಕ್ಕಿಂತ ಸ್ವಲ್ಪ ಲೈಟ್ ಹಸಿರೊಳಗೆ ಬರ್ತೈತಿ. ನಾವು ಗಿಡದ ಎಲೆ ಹಸಿರು ಅಂತಲೇ ಕರಿತೀವಿ. ಅದು ನಿಮ್ಗೆ ಇಲ್ಲೊಂಚೂರು ಸ್ಕೈ ಬ್ಲೂ ಶೇಡ್ ಒಳಗೆ ಕಾಣಿಸಾಕತ್ತೈತಿ ಕ್ಯಾಮ್ರಾದ ಅನ್ನಂಗೆ ಗೊತ್ತಾಗತೈತಿ. ಆದರೆ ಇಲ್ಲಿ ಆ ಥರ ಇಲ್ಲ, ಇದು ಪೂರ್ತಿ ಹಸಿರು ಬಣ್ಣ.
ಈ ಬಳೆ ಇದು ಡಿಫ್ರೆನ್ಸ್ ನೋಡ್ರಿ. ಇದು ಬಾಟಲ್ ಗ್ರೀನ್ ಒಳಗೆ ಬರುತ್ತಲ್ಲ ಅದು ಬಿಟ್ಟರೆ ಇದೊಂದು ಹಸಿರು, ಈ ಕಲರ್ ಒಂದು ಗಿಡದ ಹಸಿರು ಅಂತ ಹೇಳ್ಬೋದು, ಇಲ್ಲ ಗಿಡಿ ಹಸಿರು ಅಂತಲೇ ಕರೀರಿ. ಒಬ್ಬೊಬ್ರು ಒಂದೊಂದು ಥರ ಕಲ್ತಾರೆ. ಇದೊಂದು ಕಲರ್ ಐತಿ, ಕಲರ್ ಪಿಂಕ್. ಇದರಲ್ಲಿ ಒಂದು 5 ಪೀಸ್ ಸಿಗುತ್ತೆ ನಿಮ್ಗೆ ಸದ್ಯಕ್ಕೆ. ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. ಪಿಂಕ್ ಕಲರ್ ಲಾಸ್ಟ್ ಟೈಮ್ ಬೆಂಟೆಕ್ಸ್ ಬಾರ್ಡ್ರಲ್ಲಿ ನಾನು ಜಾಸ್ತಿ ರಾಯಲ್ ಬ್ಲೂ ತರಿಸಿದ್ದೆ. ಅದ್ರೊಳಗೂ ಸಾಕಷ್ಟು ಜನ ಕೇಳಿದ್ದು ನನಗೆ ಪಿಂಕ್ ಕಲರ್ ಬೇಕ್ರಿ ಅಂತೇಳಿ. ಸೊ ಹಂಗಾಗಿ ಪಿಂಕ್ ಕಲರ್ ತರಿಸಿದ್ದೀನಿ. ಇದರಲ್ಲಿ ನಿಮ್ಗೆ ಒಂದು 5 ಪೀಸು ಇಲ್ಲ 4 ಪೀಸ್ ಐತ್ರಿ. ಬೇಕಾದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. ಗ್ರೀನ್ ಇದಂತೂ ಕೇವಲ ಎರಡೇ ಎರಡು ಪೀಸ್ ಐತಿ, ಎಲ್ಲ ಖಾಲಿ ಆಯ್ತು. ಇದು ಕೂಡ ಇನ್ನೆರಡು ಪೀಸ್ ಐತಿ. ಯಾಕಂದ್ರೆ ಆಫರ್ ಒಳಗೆ ಇಟ್ಟೀನಿ ಅಂತೇಳಿ ತೊಗೊಳ್ತೀರ ಅಂತೇಳಿ ತೋರ್ಸಾಕತ್ತೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಬರೀ 1100 ರೂಪಾಯಿ. ಇಷ್ಟು ಒಳ್ಳೆ ಸೀರೆ. ಕ್ವಾಲಿಟಿ ಬಗ್ಗೆ ಅಂತ ನೀವು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ಪ್ರೀಮಿಯಂ ಕ್ವಾಲಿಟಿ ಐತ್ರಿ. One of the most favourite colour ಎಲ್ರಿಗೂ ಕಾಫಿ ಬ್ರೌನ್ ನೋಡಿರಿ. ಇದು ನಿಮ್ಗೆ ಯಾರ ಪಟ್ಟನ್ ಬುಕ್ ಇದೇನಾದ್ರು ಇಷ್ಟ ಇದ್ದು ಬೇಗ ಬುಕ್ ಮಾಡ್ಕೋಬೇಕಪ್ಪ ಅಂದ್ರೆ ಒಂದು 3 ಜನಕ್ಕೆ ಅಷ್ಟು ಸಿಗುತ್ತೆ ರೀ. ಯಾಕಂದ್ರೆ 3 ಪೀಸ್ ಐತಿ. ಯಾರು ಬೇಕು ಪಟ ಪಟ ಬುಕ್ ಮಾಡ್ಕೊಳ್ರಿ. ಈಗ ನಾನು ನಿಮ್ಗೆ ಇಲ್ಲಿ ನೋಡ್ರಿ, ಈ ಸೀರೆ ತೋರಿಸ್ತೀನಿ ನಾನು ನಿಮ್ಗೆ ಯಾವ ಥರ ಐತೆ ಅಂತೇಳಿ. ನೋಡ್ರಿ ಹಿಂಗೈತಿ. ಇದ್ರೊಳಗೆ ಇಲ್ಲಿ ಕಾಣಿಸುತ್ತಲ್ರಿ, ಇಲ್ಲಿ ಕಾಣುತ್ತೆ ನೋಡ್ರಿ. ಇದು ಪಲ್ಲು ಫುಲ್ ಈ ಥರ ಜರಿ ಐತಿ, ಪಲ್ಲು ಇದೇ ಥರ ಐತಿ. ಇದ್ರೊಳಗೆ ನೆಕ್ಸ್ಟ್ ಇಲ್ಲೇ ಪ್ಲೇನ್ ಒಳಗೆ ಸೇಮ್ ಇದ್ರಾಗ ಸೆಲ್ಫ್ ಒಳಗೆ ಇಲ್ಲಿ ಕಾಣತ್ತೆ ಬ್ಲೌಸ್ ಪೀಸ್ ಬರುತ್ತಾ, ಸೇಮ್ ಟು ಸೇಮ್ ಇದೆ ಬ್ಲೌಸ್ ಪೀಸ್. ಭಾರಿ ಮಸ್ತ್ ಐತಿ. ಪಟ ಪಟ ಬುಕ್ ಮಾಡ್ಕೊಳ್ರಿ. ಲಿಮಿಟೆಡ್ ಅಂದ್ರೆ ಲಿಮಿಟೆಡ್ ಸ್ಟಾಕ್ ಇರೋದು. ಇಲ್ಲಿದ ನೋಡ್ರಿ, ಇಷ್ಟೇ ಇರೋದು. ಇದರಲ್ಲಿ ಎಲ್ಲ ಖಾಲಿ ಆಯಿತು. ಎಲ್ಲ 8 8 10 10 ಕಲರ್ಸ್ ಇತ್ತು. ಒಂದೊಂದು ಕಲರ್ ಅಲ್ಲ, 10 10 ಪೀಸ್ ಇತ್ತು. 4 5 4 5 ಉಳ್ದವು. ಬೇಗ ಬುಕ್ ಮಾಡ್ಕೊಳ್ರಿ. ಈಗೇನು ತೊಗೊಂಡಾರಲ್ಲ ಅವ್ರಿಗಿಂತ ಕಡಿಮೆ ರೇಟ್ ಒಳಗೆ ಕೊಡಕತ್ತೀನಿ. Thank you.